ಭಾರತದ ಮಹಿಳಾ ಸೇನಾಧಿಕಾರಿಗಳು, ಜರ್ನಲಿಸ್ಟ್ಗಳ ವಿರುದ್ಧ ಪಾಕಿಸ್ತಾನ ಈಗ ಮಹಿಳಾ ಟೆರರಿಸ್ಟ್ಗಳ ಸಂಘಟನೆಯನ್ನೇ ಪ್ರಾರಂಭ ಮಾಡಿಬಿಟ್ಟಿದೆ. ಭಾರತ ಸೋಫಿಯಾ ಖುರೇಶಿ, ವ್ಯೋಮಿಕಾ ಸಿಂಗ್, ಶಿವಾಂಗಿ ಸಿಂಗ್ ಅವರಂತಹ ಸೈನಿಕರನ್ನ ತಯಾರಿ ಮಾಡ್ತಾ ಇದ್ರೆ, ಪಾಕಿಸ್ತಾನ ಮಾತ್ರ ಮಹಿಳಾ ಟೆರರಿಸ್ಟ್ಗಳನ್ನ ತಯಾರು ಮಾಡ್ತಾ ಇದೆ. ಜಮಾತ್ ಉಲ್ ಮೊಮಿನಾತ್ ಅನ್ನುವಂತಹ ಮಹಿಳಾ ಉಗ್ರ ಸಂಘಟನೆಯನ್ನ ಪ್ರಾರಂಭ ಮಾಡೋದಕ್ಕೆ ಕಾರಣ ಏನು? ಈ ಉಗ್ರ ಸಂಘಟನೆಯಲ್ಲಿ ಮಹಿಳೆಯರಿಗೆ ಹೇಗೆಲ್ಲ ತರಬೇತಿ ನೀಡ್ತಾರೆ ಗೊತ್ತಾ? ಪಾಕಿಸ್ತಾನದ ಈ ಮಹಿಳಾ ಉಗ್ರ ಸಂಘಟನೆಯಿಂದ ಭಾರತಕ್ಕಿರುವಂತಹ ಸವಾಲುಗಳೇನು? ನಮಸ್ಕಾರ. ಭಾರತಕ್ಕೆ ಒಂದು ಸೆಕ್ಯೂರಿಟಿ ಪ್ರಾಬ್ಲಮ್ ಎದುರಾಗ್ತಾ ಇದೆ. ಈ ಪ್ರಾಬ್ಲಮ್ ಅನ್ನ ಎದುರಿಸೋದಕ್ಕೆ ಆಗದೇ ಇರುವಷ್ಟು ಅಸಮರ್ಥರು ನಾವೇನಲ್ಲ, ಆ ಸಾಮರ್ಥ್ಯ ಭಾರತಕ್ಕಿದೆ. ಅಷ್ಟಕ್ಕೂ ಈ ಸೆಕ್ಯೂರಿಟಿ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಭಾರತ ಸೋಫಿಯಾ ಖುರೇಶಿ, ವ್ಯೋಮಿಕಾ ಸಿಂಗ್, ಶಿವಾಂಗಿ ಸಿಂಗ್ ಅವರಂತಹ ಸೈನಿಕರನ್ನ ಸೃಷ್ಟಿ ಮಾಡ್ತಾ ಇದ್ರೆ, ಪಾಪಿ ಪಾಕಿಸ್ತಾನ ಇದೆಯಲ್ಲ, ಅದು ಮಾತ್ರ ಮಹಿಳಾ ಟೆರರಿಸ್ಟ್ಗಳನ್ನ ಉತ್ಪಾದನೆ ಮಾಡ್ತಾ ಇದೆ, ಮಹಿಳಾ ಟೆರರಿಸ್ಟ್ಗಳನ್ನ ಸೃಷ್ಟಿ ಮಾಡ್ತಾ ಇದೆ. ಪಾಕಿಸ್ತಾನ ತಯಾರು ಮಾಡ್ತಾ ಇರುವಂತಹ ಈ ಮಹಿಳಾ ಟೆರರಿಸ್ಟ್ ಆರ್ಗನೈಸೇಷನ್ನ ಹೆಸರೇನು, ಇದನ್ನ ಯಾಕೋಸ್ಕರ ತಯಾರು ಮಾಡ್ತಾ ಇದ್ದಾರೆ, ಇದರಲ್ಲಿ ಯಾರ್ಯಾರಿದ್ದಾರೆ, ಈ ಟೆರರಿಸ್ಟ್ ಆರ್ಗನೈಸೇಷನ್ ನಲ್ಲಿ ಮಹಿಳೆಯರಿಗೆ ಯಾವ ರೀತಿಯೆಲ್ಲ ತರಬೇತಿಯನ್ನ ನೀಡ್ತಾರೆ ಅನ್ನುವಂತಹ ಎಲ್ಲಾ ವಿಚಾರಗಳನ್ನ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಜೈಷ್ ಎ ಮೊಹಮ್ಮದ್ ಅನ್ನುವಂತಹ ಉಗ್ರ ಸಂಘಟನೆಯ ಮುಖ್ಯಸ್ಥ ಮಸೂದ್ ಅಜರ್ ಈ ಒಂದು ವುಮೆನ್ಸ್ ಬ್ರಿಗೇಡ್ ಅನ್ನ ಪ್ರಾರಂಭ ಮಾಡಿದ್ದಾನೆ. ಇವನು ಈ ಬಗ್ಗೆ ಉಗ್ರರೊಂದಿಗೆ 21 ನಿಮಿಷಗಳ ಕಾಲ ಫೋನ್ನಲ್ಲಿ ಮಾತನಾಡಿದ್ದಾನೆ. ಅವನು ಮಾತನಾಡಿದಂತಹ ಆಡಿಯೋ ರೆಕಾರ್ಡಿಂಗ್ ಏನಿದೆ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಈ 21 ನಿಮಿಷದಲ್ಲಿ ಉಗ್ರ ಮಸೂದ್ ಅಜರ್ ಏನ್ ಮಾತಾಡಿದ್ದಾನೆ, ಈ ಮಹಿಳಾ ಟೆರರಿಸ್ಟ್ ಆರ್ಗನೈಸೇಷನ್ ಬಗ್ಗೆ ಏನೆಲ್ಲ ಮಾಹಿತಿಯನ್ನ ಆತ ಹೇಳ್ಕೊಂಡಿದ್ದಾನೆ, ಅದನ್ನ ಹೇಳ್ತಾ ಹೋಗ್ತೇನೆ. ಈ ಅಜರ್ ಕಾಲ್ನಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ, ಜಮಾತ್ ಉಲ್ ಮೊಮಿನಾತ್ ಅನ್ನುವಂತಹ ಮಹಿಳಾ ಉಗ್ರ ಸಂಘಟನೆಯನ್ನ ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ, ಇದನ್ನ ನಾನು ನನ್ನ ಶತ್ರುಗಳ ವಿರುದ್ಧ ಹೋರಾಟ ಮಾಡುವುದಕ್ಕಾಗಿಯೇ ತಯಾರು ಮಾಡ್ತಾ ಇದ್ದೇನೆ ಅಂತ ಹೇಳಿದ್ದಾನೆ. ನನ್ನ ಎನಿಮಿ ಅಂತ ಹೇಳಿದ್ರೆ ಭಾರತ. ಭಾರತ ಸೇನೆಯಲ್ಲಿ ಮಹಿಳಾ ಅಧಿಕಾರಿಗಳನ್ನ, ಅದರಲ್ಲೂ ಹಿಂದೂ ಮಹಿಳಾ ಅಧಿಕಾರಿಗಳನ್ನ, ಜೊತೆಗೆ ಮಹಿಳಾ ಜರ್ನಲಿಸ್ಟ್ಗಳನ್ನ ನನ್ನ ವಿರುದ್ಧ ಚೂ ಬಿಡ್ತಾ ಇದೆ, ನನ್ನ ವಿರುದ್ಧ ಹೋರಾಡೋದಕ್ಕಾಗಿ ಕಳಿಸ್ತಾ ಇದೆ. ಹಾಗಾಗಿ ಇವರ ವಿರುದ್ಧ ಹೋರಾಡೋದಕ್ಕಾಗಿನೇ ನಾನು ಈ ವುಮೆನ್ಸ್ ವಿಂಗ್ ಅನ್ನ ಪ್ರಾರಂಭ ಮಾಡಿದ್ದೇನೆ ಅಂತ ಹೇಳಿದ್ದಾನೆ. ಜೊತೆಗೆ ಈತ ಇನ್ನೊಂದಿಷ್ಟು ವಿಚಾರಗಳನ್ನು ಬಿಚ್ಚಿಟ್ಟಿದ್ದಾನೆ.
ಯಾವ ರೀತಿ ಮಹಿಳೆಯರಿಗೆ ಈ ಟೆರರಿಸ್ಟ್ ಆರ್ಗನೈಸೇಷನ್ ಅಲ್ಲಿ ತರಬೇತಿಯನ್ನ ನೀಡಲಾಗುತ್ತೆ ಅನ್ನೋದ್ರ ಬಗ್ಗೆನೂ ಮಾತನಾಡಿದ್ದಾನೆ. ಪುರುಷರಿಗೆ ಯಾವ ರೀತಿಯಾಗಿ ತರಬೇತಿಯನ್ನ ನೀಡಲಾಗುತ್ತೋ ಅದೇ ರೀತಿಯಾಗಿ ಈ ವುಮೆನ್ಸ್ ವಿಂಗ್ನಲ್ಲಿ ಮಹಿಳೆಯರಿಗೂ ತರಬೇತಿಯನ್ನ ನೀಡಲಾಗುತ್ತಂತೆ. ಈ ವುಮೆನ್ಸ್ ವಿಂಗ್ಗೆ ಸೇರ್ಪಡೆ ಆದ್ರೆ ಅವರಿಗೆ 15 ದಿನಗಳ ದೌರಾ ಎ ತರ್ಬಿಯತ್ ಅನ್ನುವಂಥ ಒಂದು ಕೋರ್ಸ್ ಇದೆ ಅಂತೆ. ಈ ದೌರಾ ಎ ತರ್ಬಿಯತ್ ಅನ್ನುವಂತಹ ಕೋರ್ಸ್ ಅನ್ನ ಮಾಡಿದ್ರೆ ಆ ಮಹಿಳೆಯರು ದೌರಾ ಎ ತಸ್ಕಿಯಾದ ಭಾಗ ಆಗ್ತಾರಂತೆ. ಅಂದಹಾಗೆ ಈ ದೌರಾ ಎ ತಸ್ಕಿಯಾ ಅಂದ್ರೆ ಏನ್ ಗೊತ್ತಾ? ಭಾರತದ ಮೇಲೆ ದಾಳಿ ಮಾಡಿದ್ರೆ ನೀವು ನೇರವಾಗಿ ಸ್ವರ್ಗಕ್ಕೆ ಹೋಗ್ತೀರಾ, ಸ್ವರ್ಗಕ್ಕೆ ನೇರವಾದ ದಾರಿಯೇ ಭಾರತದ ಮೇಲೆ ದಾಳಿ ಮಾಡೋದು ಅನ್ನೋದನ್ನ ಈ ಮಹಿಳೆಯರಿಗೆ ಮನವರಿಕೆ ಮಾಡೋದಕ್ಕಾಗಿ ಇರುವಂತಹ ತರಬೇತಿಯೇ ಈ ದೌರಾ ಎ ತಸ್ಕಿಯಾ ಅಂತೆ. ಈತ ಫೋನ್ನಲ್ಲಿ ಮಾತನಾಡ್ತಾ ಇರಬೇಕಾದ್ರೆ ಇನ್ನೊಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತಾನೆ. ಅದೇನ್ ಗೊತ್ತಾ? ಈತ ಪ್ರಾರಂಭ ಮಾಡ್ತಾ ಇರುವಂತಹ ಈ ಜಮಾತ್ ಉಲ್ ಮೊಮಿನಾತ್ ಅನ್ನುವಂತಹ ಮಹಿಳಾ ಉಗ್ರ ಸಂಘಟನೆಗೆ ಯಾರೆಲ್ಲ ಸೇರಿಕೊಳ್ತಾರೋ ಅವರೆಲ್ಲರೂ ಕೂಡ ನೇರವಾಗಿ ಸ್ವರ್ಗಕ್ಕೇ ಹೋಗ್ತಾರಂತೆ. ಈ ದೌರಾ ಎ ತಸ್ಕಿಯಾ ಅನ್ನುವಂತಹ ತರಬೇತಿಯನ್ನ ಪಡೆದಾದ ಮೇಲೆ ಇನ್ನೊಂದು ತರಬೇತಿ ಇದೆ ಅಂತೆ. ಅದರ ಹೆಸರು ದೌರಾ ಆಯತ್ತುಲ್ ನಿಶಾ ಅಂತ. ಈ ತರಬೇತಿಯಲ್ಲಿ ಏನ್ ಹೇಳ್ಕೊಡ್ತಾರೆ ಗೊತ್ತಾ? ಮಹಿಳೆಯರು ಯಾವ ರೀತಿಯಾಗಿ ಜಿಹಾದ್ ಮಾಡಬೇಕು ಅನ್ನೋದನ್ನ ಈ ತರಬೇತಿಯಲ್ಲಿ ಹೇಳ್ಕೊಡ್ತಾರಂತೆ. ಈತ ಏನ್ ಪ್ರಾರಂಭ ಮಾಡಿದ್ದಾನೆ ಈ ಮಹಿಳಾ ಟೆರರಿಸ್ಟ್ಗಳ ಗ್ರೂಪ್, ಇದರ ಬ್ರಾಂಚ್ಗಳು ಪಾಕಿಸ್ತಾನದ ಪ್ರತಿ ಒಂದೊಂದು ಜಿಲ್ಲೆಯಲ್ಲೂ ಇದೆ ಅಂತೆ. ಪ್ರತಿ ಬ್ರಾಂಚ್ನಲ್ಲೂ ಮುಂತಾಜಿಮಾ ಇರ್ತಾಳಂತೆ. ಈಕೆಯ ಕೆಲಸ ಏನು ಅಂತ ಹೇಳಿದ್ರೆ ಹೆಚ್ಚು ಹೆಚ್ಚು ಹೆಣ್ಮಕ್ಳನ್ನ ಈ ಉಗ್ರ ಸಂಘಟನೆಗೆ ಸೇರ್ಸೋದಂತೆ. ಇನ್ನು ಈ ಉಗ್ರ ಸಂಘಟನೆಗೆ ಸೇರುವಂತ ಹೆಣ್ಮಕ್ಳಿಗೆ ತಮ್ಮ ಗಂಡನ ಜೊತೆಗೆ ಮತ್ತು ತಮಗೆ ಅತೀ ಹತ್ತಿರ ಇರುವಂತಹ ಫ್ಯಾಮಿಲಿ ಮೆಂಬರ್ಗಳ ಜೊತೆಗೆ ಮಾತ್ರ ಮಾತನಾಡೋದಕ್ಕೆ ಅವಕಾಶ ಇದೆಯಂತೆ. ಬೇರೆ ಯಾರ ಜೊತೆನೂ ಮಾತನಾಡೋದಕ್ಕೆ ಅವಕಾಶ ಇಲ್ಲ ಅಂತೆ. ಈ ಮಸೂದ್ ಅಜರ್ ಇದ್ದಾನಲ್ವಾ, ಈತ ಈ ಮಹಿಳಾ ಉಗ್ರ ಸಂಘಟನೆಯ ಸಂಪೂರ್ಣ ಜವಾಬ್ದಾರಿಯನ್ನ ತನ್ನ ಇಬ್ಬರು ತಂಗಿಯಂದಿರಿಗೆ ವಹಿಸಿದ್ದಾನೆ. ತಂಗಿಯಂದ್ರಿಗೆ ಮಾತ್ರ ಅಲ್ಲ, ಇದರ ಜೊತೆಗೆ ಪುಲ್ವಾಮಾ ಅಟ್ಯಾಕ್ನ ಮಾಸ್ಟರ್ ಮೈಂಡ್ ಆಗಿದ್ದಂತಹ ಉಮರ್ ಫಾರೂಕ್ನ ಹೆಂಡತಿ ಅಫೀರಾ ಫಾರೂಕ್ಗೂ ಕೂಡ ಇದರ ಜವಾಬ್ದಾರಿಯನ್ನ ವಹಿಸಿದ್ದಾನಂತೆ. ಈತನ ಈ ಮಹಿಳಾ ಉಗ್ರ ಸಂಘಟನೆಯಲ್ಲಿ ಭಾರತದ ಸೇನೆಯಿಂದ ಕೊಲ್ಲಲ್ಪಟ್ಟಂತಹ ಉಗ್ರಗಾಮಿಗಳ ಮನೆಯ ಹೆಣ್ಮಕ್ಳು ಈಗಾಗಲೇ ಸೇರ್ಕೊಂಡು ಬಿಟ್ಟಿದ್ದಾರಂತೆ. ಆಪರೇಷನ್ ಸಿಂಧೂರ್ಗೂ ಮೊದಲೇ ಈತ ತನ್ನ ತಂಗಿಯ ಜೊತೆಗೆ ಈ ರೀತಿ ಒಂದು ಉಗ್ರ ಸಂಘಟನೆಯನ್ನ ಪ್ರಾರಂಭ ಮಾಡಬೇಕು ಅನ್ನುವಂಥ ಮಾತುಕತೆಯನ್ನು ನಡೆಸಿದ್ನಂತೆ. ಅದರಂತೆ ಈಗ ಈ ಮಹಿಳಾ ಉಗ್ರ ಸಂಘಟನೆಯನ್ನ ಇವನು ಪ್ರಾರಂಭ ಮಾಡಿದ್ದಾನೆ. ಈ ಉಗ್ರ ಸಂಘಟನೆಗೆ ಈಗಾಗಲೇ ಅನೇಕ ಮಹಿಳೆಯರು ಸೇರ್ಕೊಂಡು ಬಿಟ್ಟಿದ್ದಾರೆ. ಸೊ ಈ ಮಹಿಳಾ ಉಗ್ರ ಸಂಘಟನೆಯಿಂದ ಭಾರತಕ್ಕೇನು ಅಪಾಯ ಇದೆ, ಯಾಕಾಗಿ ಈ ಒಂದು ಉಗ್ರ ಸಂಘಟನೆಯನ್ನ ಇವರು ಪ್ರಾರಂಭ ಮಾಡಿದ್ರು, ಅದನ್ನ ನೋಡೋಣ. ಮಹಿಳಾ ಟೆರರಿಸ್ಟ್ ಗ್ರೂಪ್ಗಳನ್ನ ಮಾಡೋದ್ರಿಂದ ಇವರಿಗೆ ಭಾರತಕ್ಕೆ ನುಸುಳೋದು ಮತ್ತು ಭಾರತದೊಳಗೆ ಪಸರಿಸೋದು ಬಹಳ ಸುಲಭವಾದ ಕೆಲಸ.
ಈ ಉಗ್ರ ಸಂಘಟನೆಯ ಮಹಿಳೆಯರು ಹೇಗಾದರೂ ಮಾಡಿ ಭಾರತದೊಳಕ್ಕೆ ಕಾಲಿಡ್ತಾರೆ. ಅವರನ್ನ ಪತ್ತೆ ಹಚ್ಚೋದೇ ಒಂದು ಸ್ವಲ್ಪ ಕಷ್ಟಕರವಾದ ಕೆಲಸ. ಯಾಕಂತ ಹೇಳಿದ್ರೆ ಅವರ ಉಡುಗೆ ತೊಡುಗೆ ಹೇಗಿದೆ ಅನ್ನುವಂಥದ್ದು ನಿಮಗೆ ಈಗಾಗಲೇ ಗೊತ್ತಿದೆ, ಅದನ್ನ ಬಿಡಿಸಿ ಹೇಳಬೇಕಾಗಿಲ್ಲ. ಇವರು ಬುರ್ಕಾ ಹಾಕೊಂಡು ಬಂದ್ರೆ ಯಾರು, ಏನು, ಎತ್ತ, ಇವರ ಪೂರ್ವ ಪರ ತಲೆ ಬುಡ ಏನೇನು ಗೊತ್ತಾಗಲ್ಲ. ಸೊ ಇವರನ್ನ ತಪಾಸಣೆ ಮಾಡೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ. So it's going to be a huge security threat. Mostly ಈ ವುಮೆನ್ಸ್ ವಿಂಗ್ ಅನ್ನುವಂಥದ್ದು ಆಪರೇಷನ್ ಸಿಂಧೂರ್ನ ಎಫೆಕ್ಟ್ ಇದ್ರೂ ಇರಬಹುದು. ಯಾಕಂತ ಹೇಳಿದ್ರೆ ಆಪರೇಷನ್ ಸಿಂಧೂರ್ ಆದ ನಂತರದಲ್ಲಿ ಪಾಕಿಸ್ತಾನದಲ್ಲಿ ಟೆರರಿಸ್ಟ್ಗಳ ತರಬೇತಿ ಪಡೆಗೆ ಸೇರುವಂತಹ ಯುವಕರ ಸಂಖ್ಯೆಯಲ್ಲಿ ಗಣನೀಯವಾದ ಇಳಿಕೆ ಆಗಿದೆಯಂತೆ. ಕಾಶ್ಮೀರದಲ್ಲಿ ಆರ್ಟಿಕಲ್ 370 ರದ್ದಾದ ಮೇಲಂತೂ ಈ ಟೆರರಿಸ್ಟ್ ಗುಂಪುಗಳಿಗೆ ಸೇರುವಂತಹ ಯುವಕರ ಸಂಖ್ಯೆಯಲ್ಲಿ ಬಹಳ ಇಳಿಕೆಯಾಗಿದೆಯಂತೆ. ಸೊ ಈಗ ಇವರು ಇಂಥದ್ದೊಂದು ಸ್ಟ್ರಾಟಜಿಯನ್ನ ಯೂಸ್ ಮಾಡ್ತಾ ಇದ್ದಾರೆ. ಇದು ತೀರಾ ಟೆನ್ಷನ್ ಮಾಡುವಂತಹ ವಿಚಾರ ಏನಲ್ಲ, ಆದರೂ ಕೂಡ ಒಂದು ಸ್ವಲ್ಪ ತಲೆ ಕೆಡಿಸ್ಕೊಳ್ಬೇಕಾದಂತಹ ವಿಚಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ Hosadigantha Digital ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ.